ಸಚಿವ ಉಮೇಶ್ ಕತ್ತಿ ಹೃದಯಾಘಾತದಿಂದ ಮಂಗಳವಾರ ರಾತ್ರಿ ನಿಧನರಾಗಿದ್ದಾರೆ. ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವ ನಿವಾಸದಲ್ಲಿ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಅವರಿಗೆ ಹೃದಯಾಘಾತ ಆಗಿತ್ತು. ಎಂಎಸ್ ರಾಮಯ್ಯ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗಿತ್ತು. ಆದರೆ ಚಿಕಿತ್ಸೆ ಸ್ಪಂದಿಸದೆ ಅವರು ಸಾವಿಗೀಡಾಗಿದ್ದಾರೆ. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳು ಹಾಗೂ ಅರಣ್ಯ ಇಲಾಖೆ ಹಾಗೂ ವಿಜಯಪುರ ಉಸ್ತುವಾರಿ ಸಚಿವರಾಗಿ ಉಮೇಶ್ ಕತ್ತಿ ಹೊಣೆಯನ್ನ ನಿರ್ವಹಿಸ್ತಾ ಇದ್ರು. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಬಗ್ಗೆ ಒಲವನ್ನ ಹೊಂದಿದ್ರು. ಅವರು ಹುಕ್ಕೇರಿಯ ಶಾಸಕರಾಗಿದ್ರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯನ್ನ ಪ್ರತಿನಿಧಿಸುತ್ತಿದ್ದ ಅವರು ಒಟ್ಟು ಎಂಟು ಬಾರಿ ಶಾಸಕರಾಗಿ ಗೆದ್ದು ಬಂದಿದ್ರು. ನಾಲ್ಕು ಬಾರಿ ಸಚಿವರಾಗಿ ಸೇವೆಯನ್ನ ಸಲ್ಲಿಸಿದ್ರು.
ಪ್ರಾಮಾಣಿಕ ವ್ಯಕ್ತಿಯಾಗಿದ್ದಂಥ ಉಮೇಶ್ ಕತ್ತಿಯವರು ಒಂಬತ್ತು ಬಾರಿ ಶಾಸಕರಾಗಿ, ನಾಲ್ಕು ಬಾರಿ ಸಚಿವರಾಗಿ, ನನ್ನ ಸಚಿವ ಸಂಪುಟದಲ್ಲೂ ಒಳ್ಳೆ ಕೆಲಸ ಮಾಡಿ ಇವತ್ತು ಅರಣ್ಯ ಆಹಾರ ಒಂದು ಇಲಾಖೆಯನ್ನು ಉತ್ತಮವಾಗಿ ನಡೆಸ್ತಾ ಇದ್ದರು. ಅಂಥವನ್ನು ಕಳ್ಕೊಂಡು ನಮಗೆ ತುಂಬ ದುಃಖ ಆಗಿದೆ. ಬಹುಶಃ ಉಮೇಶ್ ಕತ್ತಿಯವರು ಬೆಳಗಾವಿ ಜಿಲ್ಲೆಯಲ್ಲಿ ಅವರ ಪ್ರಭಾವ ಎಷ್ಟಿತ್ತು ಅನ್ನೋದನ್ನು ನಾನು ಶಬ್ದದಲ್ಲಿ ಹೇಳೋಕ್ಕಾಗೋದಿಲ್ಲ. ಅಂಥ ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡಿದ್ದೇವೆ. ಈಗ ನಾನು ಶಿಕಾರಿಪುರಕ್ಕೆ ಹೋಗಿ ಅಲ್ಲಿ ಶಿಕ್ಷಕರ ದಿನಾಚರಣೆಯಲ್ಲಿ ಒಂದು ಐದು ನಿಮಿಷ ಇದ್ದು ಅಲ್ಲಿಂದ ನೇರ ಬೆಳಗಾವಿಗೆ ಹೋಗ್ತಾ ಇದ್ದೇನೆ ಅವರ ಅಂತಿಮ ದರ್ಶನಕ್ಕಾಗಿ. ಅವರ ಆತ್ಮಕ್ಕೆ ದೇವರು ಸದ್ಗತಿಯನ್ನು ನೀಡಲಿ, ಅವರ ಕುಟುಂಬ ವರ್ಗದವರಿಗೆ ಈ ನೋವನ್ನು ಸಹಿಸುವಂಥ ಶಕ್ತಿ ಭಗವಂತ ಅವರು ಕೊಡಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಪಕ್ಷದ ಸಂಘಟನೆಗೆ
ಹೌದು ಸರ್, ನನ್ನ ಕ್ಯಾಬಿನೆಟಲ್ಲಿ ಸಚಿವರಾಗಿದ್ದರು. ಈಗ ಅರಣ್ಯ ಮತ್ತು ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಸಚಿವರಾಗಿದ್ದರು. ಎಲ್ಲ ಕ್ಷೇತ್ರದಲ್ಲೂ ಅವರು ಸಚಿವರಾಗಿದ್ದ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದರು. ಬಹುಶಃ ಒಂಬತ್ತು ಬಾರಿ ಶಾಸಕರಾದಂಥವರು ಬಹಳ ಕಡಿಮೆ. ಆ ರೀತಿ ಶಾಸಕರಾಗಿ ಒಳ್ಳೆಯ ಉತ್ತಮ ಸೇವೆ ಸಲ್ಲಿಸಿದರು.
ಸರ್ ಪಕ್ಷದ ಸಂಘಟನೆಗೆ ದೊಡ್ಡ ಕೊಡುಗೆ ಕೊಟ್ಟಿದೆ ಪಕ್ಷದ ಸಂಘಟನೆಗೆ ಉತ್ತರ ಆ ಭಾಗದಲ್ಲಿ.
ಪಕ್ಷ ಸಂಘಟನೆಗೆ ಆ ಉತ್ತರ ಕರ್ನಾಟಕ ಭಾಗದ.
ಎಲ್ಲ ಭಾಳ ದೊಡ್ಡ ಹೊಡೆತ ಆಯಿತು. ಅವರ ಅಗಲಿಕೆ ಅಲ್ಲಿಯ ನಮ್ಮ ಪಕ್ಷದ ಸಂಘಟನೆಗೆ ತುಂಬ ಹೊಡೆತ ಆಗಿದೆ. ಅದನ್ನು ಸರಿ ಮಾಡೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಎಲ್ಲವನ್ನು ಮಾಡ್ತೇವೆ. ಇವತ್ತು ಅಲ್ಲಿ ಹೋಗ್ತಾ ಇದ್ದೇನೆ, ಬಹುಶಃ ಎಲ್ಲವೂ ಸರಿ ಹೋಗುತ್ತೆ ಬರುವಂಥ ದಿವಸಗಳಲ್ಲಿ. ಧನ್ಯವಾದ.
ಎಂಟು ಬಾರಿ ಶಾಸಕರಾಗಿ, ನಾಲ್ಕು ಬಾರಿ ಮಂತ್ರಿಯಾಗಿ ಅವರದೇ ಆದಂಥ ಸೇವೆಯನ್ನು ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥವ್ರು. ಅದರಲ್ಲೂ ಕೂಡ ವಿಶೇಷವಾಗಿ ಪೂಜ್ಯ ತಂದೆಯವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಎಸ್ yadiyurappa ನವ್ರ ಜೊತೆಯಲ್ಲಿ ಬಹಳ ಹತ್ತಿರ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ. ಅವರ ಅಗಲಿಕೆ ನಿಜವಾಗ್ಲೂ ಕೂಡ ಎಲ್ರಿಗೂ ಒಂದು ಆಘಾತ ತಂದಿದೆ. ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ತುಂಬಲಾರದಂಥ ಒಂದು ನಷ್ಟ ಇವತ್ತು ಆಗಿರ್ತಕ್ಕಂಥದ್ದು. ಈ ಒಂದು ಅವರ ಅವರ ಅಗಲಿಕೆ ವಿಶೇಷವಾಗಿ ಬೆಳಗಾಂ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರಿಗೆ ಆ ನೋವನ್ನು ತಡಿತಕ್ಕಂಥ ಶಕ್ತಿ ಆ ದೇವರು ಕರುಣಿಸಲಿ ಅಂತ ಹೇಳ್ತಾ, ಅವರ ಕುಟುಂಬಕ್ಕೂ ಕೂಡ ಸಾಂತ್ವನ ಸಾಂತ್ವನವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ.
ನಮ್ಮ ರಾಜ್ಯದ ಗೌರವಾನ್ವಿತ ಸಚಿವರಾಗಿದ್ದಂಥ ಉಮೇಶ್ ಕತ್ತಿ ಅವರು ನಿನ್ನೆ ರಾತ್ರಿ ಹೃದಯಾಘಾತದಿಂದ ವಿಧಿವಶರಾದಂತ ಹೇಳಿ ಆ ಸುದ್ದಿ ನಮಗೆಲ್ಲರೂ ಕೂಡ ಕಿವಿ ಬೀಳ್ತಿದ್ದಾಗೆ ಎಲ್ಲರೂ ಕೂಡ ನಮಗೆ ಆಘಾತನೂ ಕೂಡ ಆಯಿತು. ಒಬ್ಬ ಗೌರವಾನ್ವಿತ ನಾಯಕರು ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಈ ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆಯನ್ನು ಮಾಡಿ ಈಗಾಗಲೇ ದಾಖಲೆ ಅತ್ಯಂತ ಹಿರಿಯ ಸಚಿವರಲ್ಲಿ ಎಂಟು ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಮೂರು ಬಾರಿ ಮಂತ್ರಿಗಳಾಗಿ ಹಾಲಿ ಅರಣ್ಯ ಮತ್ತು ಆಹಾರ ಸರಬರಾಜು ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದಂಥ ನಮ್ಮ ನಾಯಕರು. ಮತ್ತು ವಿಶೇಷವಾಗಿ ಅವರಿಗೆ ನಮ್ಮ ಉತ್ತರ ಕರ್ನಾಟಕದ ಏಳಿಗೆ ಪ್ರಕಾರ ಅದರ ಅಭಿವೃದ್ಧಿ ಆಗಬೇಕು. ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಆ ಹೆಚ್ಚಿನ ಒಂದು ತಾಲೂಕು ಕ್ಷೇತ್ರಗಳು ಉತ್ತರ ಕರ್ನಾಟಕ ಭಾಗದಲ್ಲಿ ಬರುತ್ತೆ, ಅದರ ಏಳಿಗೆ ಸರ್ವಾಂಗೀಣ ಒಂದು ಅಭಿವೃದ್ಧಿ ಆಗಬೇಕು ಅಂತೇಳಿ ಯಾವಾಗಲೂ ಕೂಡ ಪರಿತಪಿಸ್ತಿದ್ದರು. ಮತ್ತು ಎಲ್ಲೇ ಕೂತಾಗ ಎಲ್ಲೆಲ್ಲಿ ಅವಶ್ಯಕತೆ ಬರುತ್ತೆ ಅಲ್ಲಿ ಆ ಚರ್ಚೆಗಳ ಮುಖಾಂತರನೂ ಕೂಡ ಅದಕ್ಕೆ ನ್ಯಾಯ ಒದಗಿಸುವಂಥ ಒಬ್ಬ ಧೀಮಂತ ನಾಯಕರು. ಇಂಥ ಒಬ್ಬ ನಾಯಕರನ್ನು ಇವತ್ತು ಈ ಒಂದು ಅತ್ಯಂತ ಸಣ್ಣ ವಯಸ್ಸು ಅರವತ್ತೊಂದು ಅರವತ್ತೆರಡು ವರ್ಷ ಅಂತೇಳಿ ನಾನು ಕೇಳಿಬಂತು. ಇಂಥ ಒಂದು ಸಣ್ಣ ವಯಸ್ಸಿನಲ್ಲಿ ಅವರು ವಿಧಿವಶ ಆಗಿರೋದು ತುಂಬ ನಮ್ಮ ಸಂಘಟನೆಗೆ ಮತ್ತು ನಮ್ಮ ಸರ್ಕಾರಕ್ಕೆ ನುಂಗ್ಲಾರದ ಒಂದು ದೊಡ್ಡ ಒಂದು ನಷ್ಟ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಸಂದರ್ಭದಲ್ಲಿ ಅವರ ಆಯ್ಕೆ ಮಾಡೋಂಥ ಆ ಉತ್ತರ ಕರ್ನಾಟಕದ ಹೆಚ್ಚಿನ ಒಂದು ದೊಡ್ಡ ಸಂಖ್ಯೆಯಲ್ಲಿ ಆ ಕಡೆ ಭಾಗದ ಕಾರ್ಯಕರ್ತರು ಅವರನ್ನು ಅಗಲಿದ್ದಾರೆ. ಮತ್ತು ವಿಶೇಷವಾಗಿ ಕುಟುಂಬ ಕುಟುಂಬನೂ ಕೂಡ ಇವತ್ತು ಅವರಿಂದ ಆ ಒಂದು ಕುಟುಂಬಕ್ಕೆ ಒಂದು ಶಾಂತಿ ಮತ್ತು ಈ ಒಂದು ಆಘಾತವನ್ನು ತಡ್ಕೊಳ್ಳುವಂಥ ಒಂದು ಶಕ್ತಿಯನ್ನು ದೇವರವರಿಗೆ ದಯಪಾಲಿಸಲಿ. ಮತ್ತು ಈ ಸಂದರ್ಭ ಸನ್ಮಾನಿಸಿದ yadiyurappa ನವರು ಇವತ್ತು ಶಿಕಾರಿಪುರದಲ್ಲಿ ಮೊದಲೇ ಬಾರಿಗೆ ಒಬ್ಬ ಸಂಸತ್ ಮಂಡಳಿಯ ಒಬ್ಬರ ಸದಸ್ಯರಾಗಿ ಆಯ್ಕೆಯಾದ ನಂತರ ಅವರ ರಾಜಕೀಯ ಜನ್ಮ ಕೊಟ್ಟದ್ದು ನಮ್ಮ ತಾಲೂಕಿನಲ್ಲಿ ಇವತ್ತು ಅವರಿಗೆ ಅಭಿನಂದನೆ ಸಮಾರಂಭವನ್ನು ಕೂಡ ಇಟ್ಕೊಂಡಿದ್ವಿ. ಆದರೆ ಈ ಒಂದು ಸುದ್ದಿಯಿಂದ ಇವತ್ತು ನಮ್ಮ ತಾಲೂಕಿನ ಕಾರ್ಯಕರ್ತರು ಕೂಡ.